Hello guys, welcome back to Nandini's Kitchen and Vlogs. Video ಹೇಗಿತ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಗಾಯ್ಸ್, ಇದು ಕಂಟಿನ್ಯೂಯೇಷನ್ ವ್ಲಾಗ್. ಇದು ನಮ್ಮ ಅಕ್ಕನ ಮನೆಗೆ ಹೋಗಿದ್ವಲ್ಲ, ಪಾರ್ಟ್ 2 ಇದು. 2 ಡೇಸ್ದು ತುಂಬ ಲಾಂಗ್ ಆಗುತ್ತೆ ಅಂತ ಪಾರ್ಟ್ 2 ಮಾಡಿದ್ವಿ.
ಇವಾಗ ರೆಡಿಯಾಗಿ ಬಂದಿದ್ದಾಳೆ. ನಾವೆಲ್ಲ ಅಡುಗೆ ಮಾಡಿಟ್ಟಿದ್ದೀವಿ. ಪೂಜೆ ಮಾಡೋಕ್ಕೆ ಹೋಗಿದ್ಲು. ಹೂವು ಎಲ್ಲ ಮುಡ್ಕೊಂಡು ರೆಡಿ ಆಗ್ತಿದ್ದಾಳೆ. ಅಮ್ಮ ಹೂವು ಕೊಡಿಸಿದ್ರು ಅಂತ. ಇನ್ನು ಸಾಂಬಾರೆಲ್ಲ ರೆಡಿ ಆಗ್ತಾ ಇದೆ. ಮುದ್ದೆ ಮಾಡಿ, ರೈಸ್ ಮಾಡಿ, ಊಟ ಮಾಡೋದು ಒಂದೇ ಬಾಕಿ.
ನಮ್ಮ ಅಕ್ಕ ಅರ್ಶಿನ ಕುಂಕುಮ ಕೊಡೋದಕ್ಕೆ, ಬಳೆ ಕೊಡ್ಸೋದಕ್ಕೆ ನಮ್ಮನ್ನೆಲ್ಲರೂ ಅಂಗಡಿಗೆ ಕರ್ಕೊಂಡು ಹೋಗಿದ್ರು ಶಾಪ್ ಮಾಡ್ಕೊಂಬರೋಕ್ಕೆ. ಎಲ್ಲರೂ ಬಳೆಗಳೆಲ್ಲ ತಗೊಂಡ್ವಿ.
ಅನ್ವಿಕಾ, ಏನು ತಗೊಂಡಿದ್ಯೋ?
ಆಟ ಮತ್ತು ಬಾಲು.
ಅಯ್ಯೋ, ಯಾವ್ಯಾವ ಬಾಲ್ ತೋರ್ಸು. ಪಿಂಕ್ ಕಲರ್ ಏನಾ ಬಾಲೂನು? ಹೌದಾ? ಹಲೋ ಫ್ರೆಂಡ್ಸ್ ಹೇಳಿ ಹೋಗ್ಲಿ.
Hello friends.
ಹಾಂ, ವೆಲ್ಕಮ್ಸ್ ಟು. ಏನು ತಗೊಂಡಿದ್ದೀನಿ ಅದು ಹೇಳು. ಏ ಹೇಳು, ಏನೇನು ತಗೊಂಡಿದ್ಯಾ? ಅದೇನೋ? ಏ ಅದೇನದು? ಸೈಕಲ್ಗಾ? ನಿನ್ನ ಸೈಕಲ್ಗಾ? ಏ ಅನ್ವಿಕಾ, ಬಳೆ ಸ್ಟಿಕ್ಕರ್ಸ್ ಎಲ್ಲ ತಗೊಂಡ್ಯಾ? ಯಾವ ಕಲರ್ ತಗೊಂಡೆ ಸ್ಟಿಕ್ಕರು? ಪಿಂಕ್ ಎಲ್ಲ ಪಿಂಕೇನಾ?
ಊಟ ಎಲ್ಲ ಆದಮೇಲೆ ಮಕ್ಕಳೆಲ್ಲ ಬೋರ್ ಅಂತಿದ್ರು. ಸೊ ಅದಕ್ಕೋಸ್ಕರ ಆಟ ಆಡ್ತಿದ್ರು. ಸೆಟ್ ಆಟ ಆಡೋಣ ಅಂತ ನಮ್ಮನ್ನು ಎಲ್ಲರನ್ನೂ ಕರೆದು, ನಮಗೆಲ್ಲ ಬೋರ್ ಆಗುತ್ತೆ, ಬೇಡ, ನೀವೆಲ್ಲ ಆಡ್ರಿ, ನಾವೆಲ್ಲ ನಿಮಗೆ ಎನ್ಕರೇಜ್ ಮಾಡ್ತೀವಿ ಅಂತ ಆಟ ಆಡ್ತಿದ್ರು ಎಲ್ಲರೂ ಸೇರಿ. ಬರ್ಡೇ ಇತ್ತು, ಅದನ್ನು ಸೆಲೆಬ್ರೇಟ್ ಮಾಡಿದ್ವಿ.
ಏ ಕೇಕ್ ಎಲ್ಲಿ ನಮಗೆ? ಏ ಹಂಪಿ ಡಂಪಿ ತಿನ್ಬಾ.
ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ರು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲಿ ಅಂತ, ನಾವು ಮಲ್ಗೋದೆಲ್ಲ ಲೇಟ್ ಆಗುತ್ತೆ 12 ಓ ಕ್ಲಾಕ್ ಪ್ರತಿದಿನವೂ. ಸೊ ಅದಕ್ಕೋಸ್ಕರ ಮಕ್ಕಳು ಓದ್ತಿರ್ತಾರೆ ದಿನ ಅಂತ, ಅಲ್ಲೂ ಬೇಗ ಮಲ್ಕೊಳ್ಳೋದು ಹೇಗೆ ಅಂತ ಎಲ್ಲರೂ ಅಕ್ಕ ತಂಗಿಯರೆಲ್ಲ ಸೇರಿದ್ರಲ್ಲ, ಮಾತಾಡೋಣ ಅಂತ ಮಾತಾಡಿಕೊಂಡು ರೂಪಾ ಮತ್ತು ಆಶಿಕಾ reels ಮಾಡ್ತಿದ್ರು. ನೋಡ್ತಾ ನೋಡ್ತಾ ಪಸಂದಾಗವನೆ ಹಾಡಿಗೆ.
ಹಾಯ್ ಅನ್ವಿಕಾ.
ಅವಳು ಎಲ್ಲ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು.
ಏನು ಡ್ಯಾನ್ಸ್ ಮಾಡ್ಬೇಕಾ? ಏನು ಇರೋ ಥರ ಪೋಸ್ ಕೊಡ್ತಾ ಇದ್ದೇನೆ.
ಓ, ಅಣ್ಣ ತಮ್ಮಂದಿರು ಇವಾಗ. ಅಣ್ಣ ತಮ್ಮಂದರ ಈ ಬಂಧ
ಜನುಮ ಜನುಮಗಳ ಅನುಬಂಧ, ಅಣ್ಣ ತಮ್ಮ.
ರೂಪಾ.
ನಾನು ತಿನ್ನಲ್ಲ.
ಆಯ್ತು ಆಯ್ತು.
ಹಾಗೆ ಸ್ವಲ್ಪ ಚೇಂಜ್ ಇರಲಿ ಅಂತ ಒಂದು ನಾಲ್ಕೈದು ಹಾಡಿಗೆ ಫನ್ನಿ ವೀಡಿಯೋಸ್ ಮಾಡ್ತಿದ್ವಿ ನಾವು. ಬೇಕು ಅಂತಲೇ ಫನ್ನಿಯಾಗಿ ಹಾಡು ಹೇಳ್ತಿದ್ವಿ. ಹಾಡು ಹೇಳೋಕ್ಕೆ ಬರಲ್ಲ ಅಂತ ಏನಿಲ್ಲ, ತುಂಬಾ ಚೆನ್ನಾಗಿ ಹಾಡ್ಬೋದು. ಆದರೆ ಫನ್ನಿ ವೀಡಿಯೋಸ್ ಮಾಡಬೇಕಂತಲೇ ಹಾಡ್ತಿದ್ವಿ. ನೀವು ಬೇಕಾದರೆ ಚಾನಲ್ಗೆ ಹೋಗಿ ಚೆಕ್ ಮಾಡ್ಕೋಬೋದು, ಫನ್ನಿ ವೀಡಿಯೋಸಲ್ಲಿ ಸಾಂಗ್ಸ್ ಎಲ್ಲ ಇದೆ, ಯಾವ್ದು ಹಾಡಿದ್ವಿ ಅಂತ. ಹಾಗೆ ಟೈಮ್ ಇದ್ದಿದ್ದರಿಂದ ಸ್ವಲ್ಪ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಬರ್ಡೇ ಐತಲ್ಲ, ಸೊ ಅದಕ್ಕೋಸ್ಕರ ಹೊಸದು ಲಿಂಗ ಪ್ರತಿಷ್ಠಾಪನೆ ಮಾಡ್ತಾಯಿದ್ರು. ಅದಕ್ಕೋಸ್ಕರ ತೀರ್ಥ ಹಾಕ್ತಿದ್ವಿ. ನಂದಿ ಹಾಗೆ ಲಿಂಗನ ಪ್ರತಿಷ್ಠಾಪನೆ ಮಾಡೋಕ್ಕೆ ಎಲ್ಲ ಇಟ್ಟಿದ್ರು.
ಮನಸ್ಸಿ ಒಳಗೆ ಖಾಲಿ ಖಾಲಿ ನೀನಲ್ಲ ನನಗೆ ಈತಲು ಹೂ ಮಲ್ಲಿಗೆ ಸೊಂಟಿಗೆ ಕರಳ ಹೊರಗು ನೀ ನನಗೆ ಬೋನಲ್ಲ ನೀನಲ್ಲ ಕರಿಮಾಣಿಕ ನೀನಲ್ಲ ಕರಿಮನ್ ಮಾಣಿಕ ರಾವುಲ್ಲ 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 ಕರಿಮಣಿ ಮಾಣಿಕ ರಾವುಲ್ಲ. ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಮನಸ್ಸಿ ಒಳಗೆ ಖಾಲಿ ಖಾಲಿ ನೀನೊಳಗೆ ಈತಲು ಮಲ್ಲಿಗೆ ಸೊಂಟಿಗೆ ಕರಳೆ ಹೊರಗು ನೀ ನನಗೆ ಬೋನಲ್ಲ ನೀನಲ್ಲ ಕರಿಮನ್ ಮಾಣಿಕ ನೀನಲ್ಲ ಕರಿಮಣಿ ಮಾಣಿಕ ರಾವಲ್ಲ ರಾವುಲ್ಲ ರಾವುಲ್ಲ ಕರಿಮಣಿ ಮಾಣಿಕ ರಾವುಲ್ಲ.
ಮಾತಾಡಿ ವರ್ಷ. ಬಾಯ್ ಫ್ರೆಂಡ್ಸ್, ಎಲ್ಲರೂ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋದ್ಮೇಲೆ ಮತ್ತೆ ಮೀಟ್ ಮಾಡ್ತೀನಿ. ಕ್ಯಾಚು ಪ್ಲೇಟು ಬ್ರಷು.
ಎಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಅಕ್ಕ ಎಲ್ರಿಗೂ ಕುಂಕುಮ ಕೊಡ್ತಿದ್ರು. ಎಲ್ಲ ಬಳೆ ಎಲ್ಲ ಹಾಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. 2 ಡೇಸ್ ಹೇಗೆ ಆಯಿತು ಅಂತಲೇ ಗೊತ್ತಾಗಲಿಲ್ಲ.
ಆಯ್ತು.
ಈಗ 9:30 ಆಗಿದೆ, ಎಲ್ಲರೂ ಮನೆಗೆ ಹೊರಡ್ತಾ ಇದೀವಿ. ಈಗ ಹೊರಟ್ರೆ ಇನ್ನ 2.5 ಅವರ್ಸ್ ಬೇಕಾಗುತ್ತೆ ರೀಚ್ ಆಗತ್ತೆ ಮನೆಗೆ. 2 ಡೇಸ್ ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ರು ಬಾಯ್ ಹೇಳ್ರಿ ಅಂಕಲ್.
ಬಾಯ್ ಬಾಯ್.
ಎಲ್ಲ ಕಳ್ಸ್ಕೊಡ್ತಾರೆ, ಎಲ್ಲರೂ ಹೊರಡ್ತಾ ಇದೀವಿ.
ಚೆಂಡಿದು ರೂಪಣ್ಣ ಕಾಲ ಇರ್ಬೇಕಲ್ಲ, ರೂಪಣ್ಣ ಕಾಲಲ್ಲಿ ಬನ್ನಿ ಬನ್ನಿ.
ಬಾಯ್ ಶಿಶಾಂತ್.
ಬಾಯ್.
ಓಕೆ ಮುದ್ದ, ಬಾಯ್ ಮುದ್ದ.
ನೀನ್ ನನ್ನ ಕಾರಲ್ಲಿ ಬರ್ತೀಯಾ?
ಹ್ಞೂ.
ವಿಡಿಯೋ ಅಂಕಲ್.
ಓ, ನಮ್ಮ ನಂದಿನಿ ಪ್ಲಾನ್ ಇದೆ.
ಯಾಕೆ?
ಬಾನಿಗೆ ಬಣ್ಣ ಹಚ್ಚಿ ಪ್ರೀತಿ.
ಕೈಲಾಸ ಮೇಲ್ಗಡೆ.
ಏ, ಇಲ್ಲಿ ಬಿಡು, ಬರ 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 ಬರ. ನಮ್ಮ ಆಶಿಕ ಬರ್ತಾಳೆ, ಬನ್ರಿ.
ಮಗಿಸ್ಕೊಂತೀನಿ ಆಮೇಲೆ. ಸುಮ್ಮನೆ ರಾತ್ರಿ ಹೋಗುತ್ತೆ. ಔಷಧ 12 ಗಂಟೆ ಆಯ್ತು ನಾವು.
ಬಾಯ್ ಶ್ರೀಕಾಂತ್, ಕಿಟಕಿ ತೆಗಿ.
ಇದು ಕಿಟಕಿ ಹಾಕ್ಬೇಕು.
ಹೋಗೋಣ ಬನ್ರಿ.
ಬಾಯ್ ನೇತ್ರ, ಬಾಯ್ ಬಾಯ್ ಬಾಯ್.
ಆಮೇಲೆ ಆಮೇಲೆ ಊಟ ಮಾಡ್ರಿ. ಕರಿಮಣಿ ಮಾಲೀಕ ಶ್ರೀಶಾಂತ,
ಶ್ರೀಶಾಂತ, ಶ್ರೀಶಾಂತ,
ಕರಿಮಣಿ
ಮಾಲೀಕ ಶ್ರೀಶಾಂತ.
ನೇತ್ರ ಬಾಯ್. ಸರಿ, ಆಮೇಲೆ ಊಟ ತಿನ್ರಿ ಆಮೇಲೆ ಅಡ್ಗೆ.
ಊಟ ಮಾಡು. ಹಾ, ಕುತ್ಕೊಂಡು ಸ್ವಲ್ಪ ಹೊತ್ತು. Bye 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 Srikanth.
ಯಾರು ಸಹ ನನ್ನ ಅವರ?
ಸಾಂಗ್ ಹಾಕೊಂಬಂದು ವೆಟ್ ಟಿಶ್ಯೂಸ್ ಅವ್ರ ಹತ್ರ ವೆಟ್ ಟಿಶ್ಯೂಸ್ ಕೊಡು ಮಗುದು.
ಅಯ್ಯೋ, ಇವ್ ನೋಡಿ ಬರೀ ಕೆಲಸ ಮಾಡ್ತಾ ಇದ್ದಾನೆ ಗೈಸ್. ಅದೇನೋ ತಿನ್ಕೊಂಡು ಕೈಯೆಲ್ಲ ಸುರ್ಸ್ಕೊಬಿಟ್ಟವನೆ. ವೆಟ್ ಟಿಶ್ಯೂ ಬೇಕಂತೆ.
ಆಚೆ ಇಕ್ಬಿಟ್ಟು ಕೈನ ಯಾರು
ಜಲ್ಲಿ ಜಲ್ಲಿ ಅಂತ ಅರ್ಶಿನ ಕುಂಕುಮ ಇಟ್ಕೊಂಡು ಬಳೆಗಳು ತೊಟ್ಕೊಂಡು ಬಂದ್ಬಿಟ್ಟವ್ರೆ ನೇತ್ರಕ್ಕ ಅವ್ರ ಮನೆಯಿಂದ. ಏ, ಏನು ತಿಂತಾ ಇದೀಯ ಹಂಪಿ? ತೋರ್ಸು, ನಂಗೊಂಚೂರು ಕೊಡೋ.
ಹಂಗೆ ಇದೆ.
ಪೆಟ್ರೋಲ್ ಹಾಕ್ಸೋದು ಗಮ್ ಅಂತ ವಾಸನೆ ಬೇರೆ ಕುಡಿಬೇಕಂತೆ ನಮ್ಮ ವರ್ಷನ ಹಂಪಿ. ಅದಕ್ಕೆ ಕಿಟಕಿ ತಕ್ಕೊಬಿಟ್ಟವ್ರೆ.
ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಪೂರ್ತಿ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡದೆ ನೋಡ್ಬೋದು, ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನಾವು ಹಾಡು ಹೇಳಿರೋದಾಗಲಿ, ಫನಿ ವಿಡಿಯೋಸ್ ಮಾಡಿರೋದಾಗಲಿ, ಬರ್ಡೇ ಪಾರ್ಟಿ ಆಗಲಿ ಎಲ್ಲ ನಡೆದಿತ್ತು, ತುಂಬ ಚೆನ್ನಾಗಿತ್ತು. ಆ 2 ಡೇಸ್ ಹೇಗೆ ಹೋಯಿತು ಅನ್ನೋದೇ ನಮ್ಗೆ ಗೊತ್ತಾಗಲಿಲ್ಲ ಗೈಸ್. ಹಾಗೆ ನಮ್ಮ ಅಕ್ಕ ನಾವು ಊರಿಂದ ಬರೋವಾಗ ಎಲ್ರಿಗೂ ಅರಿಶಿನ ಕುಂಕುಮ ಬಳೆ ಹೆಣ್ಮಕ್ಳಿಗೆಲ್ಲನೂ ಕೊಡಿಸಿದ್ರು, ಮಕ್ಕಳಿಗೆಲ್ಲ ಬಳೆ ಎಲ್ಲ ಕೊಡಿಸಿದ್ರು. ಹಾಗೆ ನನಗೆ ರೂಪಂಗೂ ಒಂದು ಸ್ಯಾರಿ ಕೊಡಿಸಿದ್ರು, ಕೃತಿಗಂಗೂ ಒಂದು ಸ್ಯಾರಿ, ನನಗೂ ಒಂದು ಸ್ಯಾರಿ. ನನಗೆ ಈ ಕಲರ್ ಸ್ಯಾರಿ ಕೊಡಿಸಿದ್ದಾರೆ. ತುಂಬ thanks ನೇತ್ರ, ತುಂಬ ಚೆನ್ನಾಗಿದೆ ಕಲರು, ನನಗೂ ಸೂಟ್ ಆಗುತ್ತೆ. ಆರೆಂಜಿಶ್ ಕಲರಲ್ಲಿ ಬ್ಲೂ, ರಾಯಲ್ ಬ್ಲೂ ಬಾರ್ಡ್ರು ಬಂದಿದೆ. ನಾನು ಇವತ್ತೇ ಓಪನ್ ಮಾಡ್ತಾ ಇರೋದು. ಸಿಲ್ಕ್ ಸ್ಯಾರಿ ತುಂಬ ಚೆನ್ನಾಗಿದೆ. ಈ ಥರ ಇದೆ ನನ್ನ ಸ್ಯಾರಿ. ಕೃತಿಕಂಗೂ ಅಷ್ಟೇ, ಇದರಲ್ಲಿ ಸ್ವಲ್ಪ ಡಾರ್ಕ್ ಕಲರ್ ಬಂದು ಇಲ್ಲಿ ಪರ್ಪಲ್ ಬಂದಿದೆ, ಬ್ಯಾಕ್ ಕಾಂಟ್ರಾಸ್ಟ್ ಕಲರು. ರೂಪ ಮರೂನ್ ಕಲರ್ ತೊಗೊಂಡಿದ್ದಾಳೆ, ಅಮ್ಮ ಗ್ರೀನ್ ಕಲರ್ ತೊಗೊಂಡಿದ್ದಾರೆ. ಕುಂಕುಮ ಕೊಟ್ಟಿರುವಂಥ ಸೀರೆ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ನಾವು ಅರ್ಶಿನ ಕುಂಕುಮ ಎಲ್ಲ ತೊಗೊಳ್ತಾ ಇರೋದು. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ನ ಕ್ಲಿಕ್ ಮಾಡಿ. ಆಲ್ ಅನ್ನೋ ಆಪ್ಷನ್ಗೆ ನೀವು ಕ್ಲಿಕ್ ಮಾಡಿದ್ರೆ ಇನ್ನು ಮುಂದಿನ ನೀವು ಫರ್ದರ್ ನೋಟಿಫಿಕೇಷನ್ಸ್ಗೆಲ್ಲ ನೀವು ಬೇಗನೆ ನೋಟಿಫೈ ಆಗುತ್ತೆ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫೈ ಆಗುತ್ತೆ. Okay friends, thanks for watching.